ಆತ್ಮೀಯರೇ, ಇವತ್ತು ನಾವು ಕೋಟೆಕೆರೆ ತೋಟದಲ್ಲಿ ಇದು ಬಹುತೇಕ ಎಲ್ಲ ಕಡೆನೂ ಇದು ಒಂದು ಪ್ರಯೋಗ ಇದೆ. ಆದರೆ ನಾವು ಇದನ್ನ ಒಂದು ಸ್ವಲ್ಪ ವಿಶೇಷವಾಗಿ ಮಾಡಿದ್ದೀವಿ. ಕೆಲವೆಲ್ಲ ಏನಾಗುತ್ತೆ ಅಂದರೆ ರೆಡಿಮೇಡ್ ಸಿಗುತ್ತೆ. ಯಾವುದೇ ಒಂದು ವಸ್ತು ನಿಮಗೆ ಕೆಲವೊಮ್ಮೆ ರೆಡಿಮೇಡ್ ಸಿಗುತ್ತೆ. ಆ ರೆಡಿಮೇಡ್ ಸಿಕ್ಕೋದು ಎಷ್ಟು ನಾವು ಗ್ಯಾರಂಟಿಯಿಂದ ನಾವು ಹೇಳೋಕ್ಕಾಗಲ್ಲ. ಆದರೆ ನಾವೇ ಒಂದು ಒಂದು ಮೆಥಡ್ ಏನು ಮಾಡಿದ್ದೀವಿ ಅಂದರೆ, ಈಗ ನೋಡಿ ನಮ್ಮ ಕೋಟೆಕೆರೆಯಲ್ಲಿ ನಾವು ನಾಲ್ಕೈದು ಬೋರ್ ಇದೆ. ಬೋರ್ ಜೊತೆಗೆ ಈ ಥರದ್ದು ನಾಲ್ಕೈದು ಬಾವಿ ಇದೆ. ಬಾವಿ ಅಂದರೆ ಒಂದು ಕೃಷಿ ಹೊಂಡ ಥರ ಇದು ಬಾವಿ ಇದೆ. ಇದು ಮೋರ್ ದೆನ್ ಒಂದು ಇಪ್ಪತ್ತೈದು ಅಡಿ ಇದು ಆಳ ಇದೆ. ಇಲ್ಲಿಗೆ ಮೊದಲು ಮಾಲೀಕರು ಏನು ಮಾಡಿದ್ರು ಅಂತ ಹೇಳಿದ್ರೆ, ನಾವು ಕಪ್ಪೆ ಮೋಟ್ರ್ ಅಂತ ಹೇಳ್ತೀವಲ್ಲ, ಆ ಕಪ್ಪೆ ಮೋಟ್ರನ್ನ ಇಲ್ಲಿಗೆ ಇಳಿಸಿದ್ರು ಅವರು. ಅದು ಸುಮಾರು ಒಂದು ಅರವತ್ತು ಎಪ್ಪತ್ತು ಕೆ ಜಿ ಭಾರ ಇರ್ತದೆ. ಮತ್ತು ಆ ಕಪ್ಪೆ ಮೋಟ್ರನ್ನ ನಾವು ಯಾವಾಗ ಅಲ್ಲಿ ಒಳಗಡೆ ಇಳಿಸ್ತೇವೋ ಅದು ಹೋಗ್ತಾ ಹೋಗ್ತಾ ಇರ್ತದೆ, ಬದಿ ಒಳಗಡೆ ಮಣ್ಣೊಳಗೆ ಸೇರ್ಕೊಳ್ತದೆ. ನಾವು ಯಾವಾಗಲೂ ನೀರನ್ನು ತೆಗಿಬೇಕು, ಮೋಟ್ರನ್ನ ಹಾಕಬೇಕು ಅಂದಾಗ ಏನು ಮಾಡ್ತೀವಿ, ಇದನ್ನ ಒಳಗಡೆ ಇಳಿಸ ಇಳಿಸೋದು ಒಂದನ್ನ ಮಾತ್ರ ಯೋಚನೆ ಮಾಡ್ತೀವಿ. ಕ್ರಮೇಣ ಅದು ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಏನಾಗ್ತದೆ, ಆ ಕೆಸರು ಮಣ್ಣು ಡಸ್ಟ್ ಎಲ್ಲ ಸೇರ್ಕೊಂಡಾಗ ಆ ಮೋಟ್ರ್ ಒಂದಿನ ನಿಂತೋದಾಗಲೇ ನಮ್ಗೆ ಗೊತ್ತಾಗೋದು. ಅಲ್ಲಿ ಗಂಟ ನಾವು ಗಮನಿಸೋದಿಲ್ಲ. ಅದಕ್ಕೆ ನಮಗೊಂದು ಸುಲಭವಾದ ಮೆಥಡ್ ಏನಪ್ಪ ಅಂದರೆ, ಎಲ್ಲ ಕಡೆನೂ ಇದನ್ನ ಎಲ್ಲ ಮಾಡ್ಕೊಂಡಿರ್ತಾರೆ, ರೆಡಿಮೇಡಿನೂ ಬರುತ್ತೆ. ಇದು ನೋಡಿ, ಇದು ಎರಡು ಡ್ರಮ್, ಇದು ಇನ್ನೂರು ಇನ್ನೂರು ಲೀಟ್ರದ್ದು ಎರಡು ಡ್ರಮ್ ಇದು. ಈ ಇನ್ನೂರು ಇನ್ನೂರು ಲೀಟರ್ ಎರಡು ಡ್ರಮ್ ನಾವು ಏನು ಮಾಡ್ಬೇಕಂದ್ರೆ, ಇದು ಮುಚ್ಚಳವನ್ನು ಚೆನ್ನಾಗಿ ಫುಲ್ಲಾಗಿ ಟೈಟ್ ಮಾಡಬೇಕು. ಯಾವುದೇ ಹೋಲ್ ಇಲ್ಲ ಅಂತ ನಾವು ಕನ್ಫರ್ಮ್ ಮಾಡ್ಕೊಳ್ಬೇಕು. ಹಾಗೇನಾದ್ರು ಇದ್ರೆ ನಾವು ಹೋಲ್ನ ಮೊದಲೇ ಅದನ್ನ ನೀರನ್ನೆಲ್ಲ ಹಾಕಿ ಟೆಸ್ಟ್ ಮಾಡಿ ನಾವು ರೆಡಿ ಮಾಡ್ಕೊಂಡಿದ್ದೀವಿ ಇದನ್ನ. ಈಗ ಇದು ಎರಡು ಬಾಯಿನ ಕ್ಲೀನಾಗಿ ಇಲ್ಲಿ ಮುಚ್ಕೊಂಡಿದ್ದೀವಿ. ಒಂದು ಕಡೆ ಬಾಯಿ ಯಾವಾಗಲೂ ಈ ಕಡೆಗಿರ್ಬೇಕು, ಇನ್ನೊಂದು ಬಾ ಬಾಯಿ ನಾವು ಈ ಕಡೆಗೆ ಇಟ್ಟಿರ್ಬೇಕು. ವಿರುದ್ಧವಾಗಿದೆ ನೋಡಿ. ಇದ್ರದ್ದು ಮುಚ್ಚಳ ಓಪನ್ದು ಈ ಕಡೆ ಸೈಡ್ ಇದೆ, ಇದ್ರದ್ದು ಈ ಕಡೆ ಸೈಡ್ ಇದೆ. ಇದನ್ನ ಕರೆಕ್ಟಾಗಿ ನಾವು ಮೆಜರ್ಮೆಂಟ್ ನೋಡಿಕೊಂಡು ಜಿ ಎ ಪೈಪಲ್ಲಿ ಟೂ ಬೈ ಫೋರಲ್ಲಿ ನಾವು ಏನು ಮಾಡಿದ್ವಿ, ಜಿ ಎ ಪೈಪಲ್ಲಿ ಎಲ್ಲ ಸರೌಂಡಿಂಗ್ ಆಗಿ ಎಲ್ಲ ಫುಲ್ ರೌಂಡ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ರೌಂಡ್ ಮಾಡಿಕೊಂಡು ಇದನ್ನ ಈ ಕಡೆಯಿಂದನೂ ನಾವು ಇದನ್ನ ಕವರ್ ಮಾಡ್ಕೊಂಡಿದ್ದೀವಿ. ಮತ್ತೆ ಎರಡನೇದು ಡ್ರಮ್ಮು ನಮಗೆ ಬೀಳಬಾರ್ದು ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಈ ರೀತಿ ಒಂದು ಪಟ್ಟಿಯನ್ನು ಕೊಟ್ಕೊಂಡಿದ್ದೀವಿ. ಇದು ಸುತ್ತ ಇದು ಪಟ್ಟಿ ಬರುತ್ತೆ, ಇದು ಸುತ್ತ ಪಟ್ಟಿ ಬರುತ್ತೆ ಎರಡು ಕಡೆನೂ. ಆಮೇಲೆ ಮೋಟ್ರನ್ನ ಏನು ಮಾಡಿದ್ವಿ, ಅಲ್ಲಿ ಇಲ್ಲಿ ಕೆಳಗಡೆಗೆ ಆ್ಯಂಗಲ್ ಅಲ್ಲಿ ಹಾಕಿ ಟೈಟ್ ಮಾಡ್ಕೊಂಡಿದ್ದೀವಿ. ಇದು ಇಲ್ಲಿ ನಮಗೆ ಒಂದು ಐಡಿಯಾ ಏನಿತ್ತು ಅಂದರೆ, ನಾವು ಮಾಡುವಾಗ ನಾವು ಇಲ್ಲಿಗೆ ಒಂದು ಪೈಪ್ಗೆ ನಾವು ಹಗ್ಗ ಹಾಕಬೇಕಾದ್ರೆ ಒಂದು ಚೈನು ಅಥವಾ ಹಗ್ಗ ಹಾಕಿ ನಾವು ಮಾಡ್ಕೊಳ್ಳೋ ಅಂತೇಳಿ ನಮ್ಮ ಪ್ಲ್ಯಾನಲ್ಲಿ ನಾವು ಮಾಡಿದ್ದು. ಅಷ್ಟೊತ್ತಿಗೆ ನಮ್ಮ ಎಲೆಕ್ಟ್ರಿಷಿಯನ್ ಗೌರೀಶ್ ಅವ್ರು ಏನು ಹೇಳಿದ್ರು ಅಂದರೆ, ಇಲ್ಲ ಅದಕ್ಕೆ ನಾವು ಒಂದು ಪರ್ಮನೆಂಟ್ ಆಗಿ ಒಂದು ಕ್ಲ್ಯಾಂಪ್ ಹಾಕ್ಬಿಡುವ, ಆ ಕ್ಲ್ಯಾಂಪ್ ಹಾಕಿ ನಾವು ಇದನ್ನ ಟೈಟ್ ಮಾಡುವ ಅಂತ ಹೇಳಿದ್ರು. ಆಗ ನೀನೇ ಜವಾಬ್ದಾರಿ ತಗೊಳ್ತಾದ್ರೆ ಕ್ಲ್ಯಾಂಪ್ ತರ್ಸಪ್ಪ, ಇಲ್ಲದ್ರೆ ನಮ್ಮ ಮೆಥಡಲ್ಲಿ ಹಗ್ಗ ಹಾಕ್ತೀವಿ ಅಂತ ನಾನು ಹೇಳಿದೆ. ಕೊನೆಗೆ ಅವರು ಅದನ್ನ ಕ್ಲ್ಯಾಂಪ್ ಹಾಕ್ಬಿಟ್ಟು ನೋಡಿ ಇಲ್ಲಿ ಕ್ಲ್ಯಾಂಪ್ನ ಇಲ್ಲಿ ಇಲ್ಲಿ ಟೈಟ್ ಮಾಡಿ ಇಟ್ಟಿದ್ದಾರೆ. ಆಮೇಲೆ ಇದು ಔಟ್ಪುಟ್ಗೆ ಈ ಥರ ಇಟ್ಬಿಟ್ಟು ಇಲ್ಲೊಂದು ಎರಡು ನಾವು ಬೋರಲ್ಲೆಲ್ಲ ಹಾಕೊಳ್ತೀವಲ್ಲ ಈ ರೀತಿ. ಬಹುಶಃ ಇದನ್ನ ನೀವು ಬೇಕಾದ್ರೆ ನಿಮಗೆ ಸ್ಟ್ರಾಂಗ್ ಆಗಬೇಕು ಅಂದರೆ ನೀವು ಎರಡು ಹಾಕೊಳ್ಬೋದು, ತೊಂದರೆ ಏನಿಲ್ಲ. ನಾವು ಇಲ್ಲಿ ಒಂದು ಹಾಕಿದ್ದೀವಿ, ಅದು ಎರಡು ಹಾಕೊಳ್ಬೋದು. ಇದು ಹಾಕೊಂಡಾಗ ನಿಮಗೆ ಇದು ಬ್ಯಾಲೆನ್ಸ್ ಇರ್ತದೆ. ಇಲ್ಲಿಂದ ನಾವು ಪ್ಲಾಸ್ಟಿಕ್ ಪೈಪನ್ನೇ ಬಳಸ್ಕೊಂಡಿದ್ದೀವಿ. ಪ್ಲಾಸ್ಟಿಕ್ ಪೈಪ್ ಇದು ಸುಮಾರು ಒಂದು ಹದಿನೈದು ಮೀಟ್ರ್ ಉದ್ದ ಇರ್ತದೆ. ಹದಿನೈದು ಮೀಟ್ರ್ ಅಂದರೆ ನಿಮಗೊಂದು ನಲ್ವತ್ತೈದು ಅಡಿ ಅಷ್ಟು ಉದ್ದ ಇರ್ತದೆ. ಅದನ್ನ ಏನು ಮಾಡಬೇಕು, ಇದನ್ನು ನಾವು ನಿಧಾನದಲ್ಲಿ ಇದನ್ನೆಲ್ಲ ಫಿಟ್ ಮಾಡಿಕೊಂಡು ಇದಕ್ಕೆಲ್ಲ ಏನೇನು ಟೆಸ್ಟ್ ಮಾಡಬೇಕು ಅದೆಲ್ಲ ಮಾಡ್ಕೊಂಡು ರೆಡಿ ಮಾಡಿದ್ದಾರೆ ಅವರು. ಇದನ್ನ ಇವಾಗ ನಾವು ನಿಧಾನವಾಗಿ ತೆಗೆದು ಇದನ್ನ ಮೇಲೆ ಬಿಟ್ಟಾಗ ಅದು ಯಾವಾಗಲೂ ನಿಮಗೆ ಅದು ತೇಲ್ತಾನೆ ಇರ್ತದೆ. ಅದು ಯಾವುದೇ ಕಾರಣಕ್ಕೆ ಏನಾಗುತ್ತೆ, ನೀರು ಕಡಿಮೆ ಆಗಲಿ ಜಾಸ್ತಿ ಆಗಲಿ, ಅದು ನೀರು ಕಡಿಮೆ ಆಗ್ತಾ ಆಗ್ತಾ ಅದು ಕೆಳಭಾಗಕ್ಕೆ ಹೋಗ್ತಾ ಇರ್ತದೆ. ಅದಕ್ಕೆ ನಾವು ಬೇಕಾದ ಮೊದಲೇ ಪ್ಲ್ಯಾನ್ ಮಾಡಿ ಅದು ಅಷ್ಟು ಕೇಬಲ್ ಬಿಟ್ಕೊಂಡಿರ್ಬೇಕು, ಮತ್ತು ಅಷ್ಟು ನಾವು ಪ್ಲಾಸ್ಟಿಕ್ ಇದನ್ನೇ ಇಟ್ಕೊಂಡಿರ್ಬೇಕು. ಅದು ಮೋರ್ ದೆನ್ ಇವಾಗ ನಮಗೆ ಇಲ್ಲಿಗಂತ ಇಲ್ಲಿ ಪೈಪ್ ಗಂಟೆ ಇಲ್ಲಿ ಗಂಟೆ ಬರುತ್ತೆ. ಅದು ಬಂದಮೇಲೆ ನಾವು ಇದನ್ನ ಫಿಟ್ ಮಾಡ್ಕೊಳ್ತೀವಿ. ಇದು ಯಾವಾಗಲೂ ತೇಲ್ತಾನೆ ಇರ್ತದೆ. ಅದಕ್ಕೆ ನಾವು ಸಪೋರ್ಟಿಗೆ ಬೇಕಾದ್ರೆ ಒಂದು ಹಗ್ಗವನ್ನು ನಾವು ಕಟ್ಟಿ ಅಲ್ಲೆಲ್ಲಾದ್ರೂ ಮರದಲ್ಲಿ ಇಟ್ಕೊಳ್ಬೋದು. ಇದು ನಿಮಗೆ ಮೇಲ್ಗಡೆ ತೇಲುವಾಗ ಇದು ಮೋಸ್ಟ್ಲಿ ಇದು ಮೂಲೆಯಿಂದ ಯಾವ ಮೂಲೆಗೂ ಬೇಕಾದ್ರೂ ಇದು ಹೋಗಿ ಅಲ್ಲಿ ಇರ್ತದೆ. ಅದು ಡೌನ್ ಆಗ್ತಾ ಡೌನ್ ಆಗ್ತಾ ಅಂದರೆ ಕೆಳಗಡೆ ಹೋಗ್ತದೆ. ಆದರೆ ಯಾವುದೇ ಕಾರಣಕ್ಕೂ ಮೋಟ್ರ್ ಏನಾಗ್ತದೆ, ಮಣ್ಣು ಒಳಗಡೆ ಕೂತ್ಕೊಳ್ಳೋದಿಲ್ಲ. ನಮಗೆ ಈ ಕೋಟೆಕೆರೆ ತೋಟದಲ್ಲಿ ನಾವು ಇದೆಲ್ಲ ತುಂಬಿಕೊಂಡಾಗ ಅದನ್ನು ತೆಗ್ಸೋಕ್ಕೆ ನಮಗೊಂದು ಆರು ತಿಂಗಳು ಟೈಮ್ ಕಾಯಬೇಕಾಯ್ತು. ನೀರು ಕಮ್ಮಿ ಆಗಲಿ ಅಂತೇಳಿ, ಆಮೇಲೆ ಜೆ ಸಿ ಬಿ ಬರಲಿ ಅಂತೇಳಿ, ಇಟಾಚಿ ಬರಲಿ ಅಂತೇಳಿ ಆಗಿ ಆಗಿ ಅದೆಲ್ಲ ಭಾಳ ಕಷ್ಟ ಆಗಿ ಅದು ಮಣ್ಣೊಳಗಡೆ ಹೂತ್ಕೊಂಡು ಕೊನೆಗೆ ಅದು ರಿಪೇರಿ ಆಗೋಂಥ ಸ್ಟೇಜಿಗೆ ಬಂದಿತ್ತು. ಅದನ್ನು ನಾವೀಗ ಹೊರಗಡೆ ತೆಗೆದಿದ್ದೀವಿ. ಅದನ್ನ ತೆಗೆದು ನೀವು ಈ ರೀತಿ ಬೋಟನ್ನು ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಈಗ ಕೆಲವರೆಲ್ಲ ಇದನ್ನ ರೆಡಿಮೇಡಿ ಬೋಟ್ ಅಂತ ಹೇಳ್ತಾರೆ. ಅದಕ್ಕೊಂದು ಎಂಟರಿಂದ ಹತ್ತು ಸಾವಿರ ರೂಪಾಯಿ, ಹನ್ನೆರಡು ಸಾವಿರ ರೂಪಾಯಿ ಗಂಟ ಅವ್ರು ಚಾರ್ಜ್ ಹೇಳ್ತಾರೆ. ಬಟ್ ಇದು ನಾವೇ ಮಾಡ್ಕೊಂಡಾಗ ಏನಾಗ್ತಂತಂದ್ರೆ ಸ್ವಲ್ಪ ರೇಟ್ ಜಾಸ್ತಿ ಆಗ್ತದೆ, ಆದರೆ ನಮ್ಗೆ ಗ್ಯಾರಂಟಿ ಇರ್ತದೆ. ಯಾಕೆಂದ್ರೆ ನಾವು ಹಾಕಿರೋ ಪೈಪ್ಗಳೆಲ್ಲ ಇದು ಜಿ ಎ ಪೈಪು, ಮತ್ತು ಇಲ್ಲಿ ನಮ್ಮ ಮೆಥಡಲ್ಲೇ ನಾವು ಮಾಡ್ಕೊಂಡಿರೋದ್ರಿಂದ ಇದೇನಾದ್ರು ವ್ಯತ್ಯಾಸ ಆಯಿತು ಅಂದರೆ ನಾವೇ ಸರಿಪಡಿಸ್ಕೊಳ್ಬೋದು. ಅದೇ ಯಾರೋ ಒಂದು ಕಂಪ್ನಿಯವರು ರೆಡಿಮೇಡಿ ಬೋಟ್ ಮಾಡ್ಕೊಟ್ಟಿದ್ದಾರೆ ಅಂದರೆ ಸ್ವಲ್ಪ ಕಷ್ಟ. ಇನ್ನು ಕೆಲವು ಕಡೆ ಏನು ಮಾಡ್ತಾರೆ ಅಂದರೆ ಕೊಡಗು, ಶಿವಮೊಗ್ಗ ಅಲ್ಲೆಲ್ಲ ಏನು ಮಾಡ್ತಾರೆ, ಮೂರು ಡ್ರಮ್ ಹಾಕಿರೋದು ಮಾಡ್ತಾರೆ. ಇನ್ನು ಕೆಲವರು ಏನು ಮಾಡ್ತಾರೆ, ಒಂದು ಡ್ರಮ್ದು ಮಾಡಿದ್ದಾರೆ. ಇದೆಲ್ಲ ತುಂಬ ವೆರೈಟಿ ಇದೆ. ಇದೇ ನಮ್ಮದು ಹೊಸದಂತಲ್ಲ, ನಾವು ಮಾಡ್ಕೊಂಡಿರೋದು ಒಂದು ಹೊಸ ಪ್ರಯೋಗ ಅಷ್ಟೇ ಇದು. ಇದನ್ನ ಬೇರೆ ಬೇರೆ ಕಡೆ ಎಲ್ಲ ನಾವು ನೋಡಿ ಬಂದು ಇದನ್ನ ನಾವೊಂದು ಆಲ್ಟ್ರೇಷನ್ ಒಂದು ಮಾಡ್ಕೊಂಡಿದ್ದೀವಿ. ಈಗ ಇದನ್ನ ನಾವು ನೀರಿಗೆ ಬಿಡ್ತೀವಿ, ಬಿಟ್ಟು ಮೋಟ್ರನ್ನ ಆನ್ ಮಾಡ್ತೀವಿ. ಆಗ ನೀವೇ ಅದನ್ನ ನೋಡಿ ಇದು ಮಾಡ್ಬೋದು. ಈ ರೀತಿ ಈಗ ನಾವು ಇವಾಗ ಕೋಟೆಕೆರೆಯಲ್ಲಿ ನಮ್ಮದು ಒಂದು ನಾಲ್ಕು ಓಪನ್ನು ಕೆರೆ ಏನಂತಾದ್ರೂ ತಿಳ್ಕೊಳ್ಬೋದು, ನೀವು ಕೊಳ ಅಂತಾದ್ರೂ ತಿಳ್ಕೊಬೋದು, ಕೃಷಿ ಹೊಂಡ ಅಂತಾದ್ರೂ ತಿಳ್ಕೊಳ್ಬೋದು. ಆ ನಾಲ್ಕಕ್ಕೆ ನಾವು ಬಿಡಬೇಕಾದ್ರೆ ಈಗ ಫಸ್ಟ್ ಪ್ರಯೋಗಕ್ಕೆ ಇವತ್ತು ನಾವು ಎರಡನ್ನ ಇಲ್ಲಿ ಬಿಡ್ತಾ ಇದ್ದೀವಿ. ಇದ್ರ ಬಗ್ಗೆ ಇನ್ನು ಮುಂದಿನ ಡೀಟೇಲ್ಸ್ ನಾನು ಆಮೇಲೆ ಕೊಡ್ತೀನಿ. ನಮಸ್ತೆ. ಹೋಗಿ ಹೋಗಿ ಅಲ್ಲಿ ಹೋಗಿ ಹೋಗಿ ನಿಂತ್ಕೊಳ್ಳಿ, ಎಲ್ಲ ಇಟ್ಕೊಳ್ಳಿ.
ಅಲ್ಲೇ ನೀನು
ನೋಡಿ, ಈ ರೀತಿ ಫಿಟ್ ಮಾಡಿಕೊಂಡು ಒಂದು ಸೇಫ್ಟಿಗೆ ಒಂದು ಹಗ್ಗ ಹಾಕೊಳ್ಬೇಕು ನಾವು. ಯಾಕೆಂದ್ರೆ ಅದು ಯಾವ ಕಡೆಗೆ ಬೇಕು ಹೇಗೆ ಬೇಕು ಅಂತ ಹೇಳ್ಕೊಳ್ಳೋಕೆ. ಆಮೇಲೆ ಡ್ರಮ್ಮು ಅಲ್ಲಿ ಏನಾದ್ರು ಸಮಸ್ಯೆ ಇದ್ರೆ ಅದನ್ನ ಬಿಚ್ಚಿ ಇಟ್ಕೊಳ್ಳೋಕೆ ನಮ್ಗೆ ಬೇಕಾಗ್ತದೆ.
ಬಮ್ಮಿ ಬನ್ನಿ ನೀವು ಎತ್ತಕ್ಕಿಲ್ಲಿ.
ಈ ರೀತಿ ಒಂದು ಸೇಫ್ಟಿ ಒಂದು ಹಗ್ಗ ಹಾಕೊಳ್ಬೇಕು. ಅಲ್ಲಿ ಪೈಪ್ನ ಒಬ್ರು ಇಟ್ಕೊ, ಪೈಪ್.
ಕಂಡ್ರಾ
ಹುಷಾರು ಹುಷಾರು ಹುಷಾರು.
ಬಮ್ಮಿ ಇಲ್ಲಿ ಇಟ್ಕೊಳ್ಳಿ, ಹಾಕಬಿಡಿ ಹಾಕಬಿಡಿ.
ಹಾಂ, ಆ ಕಡೆ ಹೋಗ್ಯಾ?
ಆ ಕಡೆ ಬರ್ಸ್ಕೋಬೇಕು ಅಂತ ಇದನ್ನ ಕಡೆಗೆ
ಸ್ವಲ್ಪ ಲೂಸ್ ಆಯ್ತು, ಲೂಸ್ ಬಿಡಿ, ಲೂಸ್ ಬಿಡಿ, ಜೋರ ಲೂಸ್ ಚೋಡೋ, ಲೂಸ್ ಚೋಡೋ, ಚೋಡೋ ಚೋಡೋ ಲೂಡಿ. ಹಾಂ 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 ಆಯ್ತಾ, ಹಾಂ ಹಾಂ ಅದು ಬಂತಾ? ಹಾಗೆ ನೀರಿಗೆ ಬಿಡ್ಬೇಕು, ಮೆಲ್ಲಿ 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 ಮೆಲ್ಲಿಗೆ. ಅಲ್ಲಿ ಕೆಳಗಡೆ ಮೋಟ್ರಿಗೆ ಏನಾಗಬಾರ್ದು.
ನೀವು ಸ್ವಲ್ಪ ಒಂಚೂರು.
ಹಾಂ, ಮೆಲ್ಲಿ ಬಿಡಿ, ಹೇಗೆ ಬಿಡಿ. ಹಾಂ, ಎಸ್,
ಅದ
ಹಗ್ಗ ತಗೊಳ್ಳಿ ಆ ಕಡೆ.
ಅದಕ್ಕೆ ಮೂಲೆ ಬೇಕು ಅಂದಿದ್ದು.
ಹೋಯ್ತಾ? ಹಾಂ, ಆ ಕಡೆ ಬಂತು.
ಕರ್ಕೊಂಡೋಗಿ ಈಗ.
ನಿಧಾನದಲ್ಲಿ ಬಿಡಿ, ನಿಧಾನದಲ್ಲಿ ಬಿಡಿ, ಪೈಸಾ ಸಮೇತ ಬಿಡಿ. ಈ ರೀತಿ ನಾವೊಂದು ಸೇಫ್ಟಿ ಹಗ್ಗ ಹಾಕ್ಕೊಂಡ್ರೆ ಅದು ಎಲ್ಲಿಗೆ ಬೇಕಾದ್ರೆ ನಾವು ಅದನ್ನ ಆರಾಮಾಗಿ ಬಿಟ್ಕೊಳ್ಬೋದು. ಹಾಕೋಗ್ಲೇ ನಮಗೆ ಬಾವಿದ ಆಳ ಎಷ್ಟಿದೆ ನೋಡ್ಕೊಳ್ಬೇಕು, ಅದಕ್ಕೆ ತಕ್ಕಾಗಿ ಕೇಬಲ್ ಬಿಟ್ಕೊಳ್ಬೇಕು, ಮತ್ತು ಅಷ್ಟೇ ಪೈಪನ್ನು ನಾವು ಬಿಟ್ಕೊಳ್ಬೇಕು. ಆ ರೀತಿ ಫ್ಲೆಕ್ಸಿಬಲ್ ಆಗುವಂಥ ಒಂದು ಪ್ಲಾಸ್ಟಿಕ್ ಪೈಪನ್ನೇ ಬಿಟ್ಕೊಳ್ಬೇಕು. ನೋಡಿ, ಇದು ಕೆರೆ ಎಂಡ್ವರೆಗೂ ಇಲ್ಲಿ ಬರ್ತದೆ. ನಾವು ಅಲ್ಲಿ ಫಿಟ್ಟಿಂಗ್ ಮಾಡ್ಕೊಳ್ಳೋಕ್ಕೂ ಈಸಿ, ಅದು ಈ ಥರ ಆಗ್ತದೆ. ಎಲ್ಲಿ ಬೇಕಾದ್ರೆ ಇಲ್ಲಿ ಬಿಟ್ಕೊಳ್ಬೋದು. ಎಲ್ಲಿ ಗಂಟೆ ಬರ್ತದಪ್ಪ ಅದು? ಒಂದು ತೆಂಗಿನ ಮರಕ್ಕೋ ಬೇರೆ ಯಾವ್ದಾದ್ರು ಮರಕ್ಕೆ ಈ ಥರ ಹಗ್ಗವನ್ನು ಸೇಫ್ಟಿಯಾಗಿ ಕಟ್ಕೊಳ್ಬೋದು. ಈ ಥರ
ಅದಕ್ಕೆ ನಾವು ಮೋಟರ್ ವೆಯ್ಟ್ ಹಾಕ್ಬಿಡ್ಬೇಕು. ಈಗ ಎರಡು ವೆಯ್ಟ್ ಕೊಟ್ಟರೆ ಇನ್ನೂ ಮಕ.
ಈ ಥರ ಸೇಫ್ಟಿಯಾಗಿ ಕಟ್ಕೊಳ್ಬೋದು. ಅಥವಾ ಒಂದು ಕಲ್ಲಿನ ಗೂಟ ಹಾಕ್ಬಿಟ್ಟು ಬೇಕಾದ್ರೆ ನೀವು ಇದನ್ನ ಕಟ್ಕೊಳ್ಬೋದು. ಈ ಥರ ಒಂದು ಕಟ್ಟು ಇಟ್ಕೊಳ್ಳೋದು ನಿಮ್ಮ ಮೋಟ್ರ್ ಏನಾದ್ರು ಎತ್ತಬೇಕಾದ್ರೆ ಮಾಡಬೇಕಾದ್ರೆ ನಿಮಗೆ ಏನಾದರೂ ಈಸಿಯಾಗಿ ಅದು ಹೋಗ್ತದೆ. ಇದು ಲೂಸಾಗಿ ಇರ್ಬೇಕು, ಯಾವಾಗ ಲೂಸಾಗಿದ್ದಾಗ ನಾವು ಕಟ್ಕೊಳ್ಬೋದು. ಅಂದರೆ ಒಂದು ಸುಮಾರಾಗಿರೋ ಹಗ್ಗ ಕಟ್ಕೊಂಡು ಸಾಕು, ಇಲ್ಲ ತಂತಿ ಕಟ್ಕೊಂಡ್ರೆ ಆಗುತ್ತೆ, ತಂತಿ ತುಕ್ಕಿಡ್ಬಿಡ್ತದೆ. ಅದರಿಂದ ಪ್ಲಾಸ್ಟಿಕ್ ಹಗ್ಗವನ್ನು ಕಟ್ಕೊಳ್ಳೋದೇ ಒಳ್ಳೆಯದು. ಇಂಥ ಟೈಮಲ್ಲಿ ಮಾತ್ರ ನಾವು ಪ್ಲಾಸ್ಟಿಕ್ನ ಬಳಸಬೇಕು, ಎಲ್ಲ ಟೈಮಲ್ಲೂ ನಾವು ಪ್ಲಾಸ್ಟಿಕ್ನ ಬಳಸೋಕ್ಕೆ ಹೋಗ್ಬಾರ್ದು.
ನೋಡಿ, ಇದಾಗಕ್ಕೆ ಮೊದಲು ಈ ಥರ ಒಂದು ನೋಡ್ಕೊಳ್ಬೇಕು, ಆಮೇಲೆ ಫಿಟ್ ಮಾಡೋದು. ಆನ್ ಮಾಡೋಣ.